ಟ್ಯಾಕ್ಸಿ ಕಾರ್ಗಳಿಗೆ GPS ಮತ್ತು panic button ಅಳವಡಿಸುವುದಕ್ಕೆ ನಿಯಮಾವಳಿ ರದ್ದುಪಡಿಸಲು ಕಲಬುರಗಿ ಜಿಲ್ಲಾಧಿಕಾರಿಗಳಿಗೆ ವಾಹನ ಚಾಲಕ ಮತ್ತು ಮಾಲೀಕರ ಸಾಮಾಜಿಕ ಸಂಘದಿಂದ ಒತ್ತಾಯ. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ target truth. ನಾನು ನಿಮ್ಮ MJ. Taxi car ಡ್ರೈವರ್ಗಳಿಗೆ GPS ಮತ್ತು panic button ಅಳವಡಿಸುವುದಕ್ಕೆ ನಿಯಮಾವಳಿ ಜಾರಿ ಮಾಡಿರುವುದರಿಂದ ಸ್ವ ಉದ್ಯೋಗ ಮಾಡಿಕೊಂಡಿರುವ ಕಾರ್ ಟ್ಯಾಕ್ಸಿ ಡ್ರೈವರ್ಗಳಿಗೆ ಭರಿಸಲಾಗದ ನಷ್ಟ ಉಂಟಾಗುತ್ತಿದೆ. ಕೂಡಲೇ ಈ ನಿಯಮಾವಳಿಯನ್ನು ರದ್ದುಪಡಿಸಬೇಕೆಂದು ಕಲಬುರಗಿ ವಾಹನ ಚಾಲಕ ಮಾಲೀಕರ ಸಾಮಾಜಿಕ ಸಂಘದಿಂದ ಕಲಬುರಗಿ ಜಿಲ್ಲಾಧಿಕಾರಿಗಳಿಗೆ ಇಂದು ಮನವಿಯನ್ನು ಸಲ್ಲಿಸಲಾಯಿತು. ಇನ್ನು ಈ ಸಂದರ್ಭದಲ್ಲಿ ವಾಹನ ಚಾಲಕ ಮಾಲೀಕರ ಸಾಮಾಜಿಕ ಸಂಘ ಕರ್ನಾಟಕ ರಾಜ್ಯಾಧ್ಯಕ್ಷರಾದ ಮಂಜುನಾಥ್ ಬಬಲಾದ, ಪದಾಧಿಕಾರಿಗಳು, ಟ್ಯಾಕ್ಸಿ ಚಾಲಕರು ಉಪಸ್ಥಿತರಿದ್ದರು. ವರದಿ ಅಮ್ಜದ್, ಕಲಬುರಗಿ. ಇದು target truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ನಮಸ್ಕಾರ, ನಾನು ಕಲಬುರಗಿ ಜಿಲ್ಲಾ ಚಾಲಕರ ಸಂಘದ ಜಿಲ್ಲಾಧ್ಯಕ್ಷರು. ಇಲ್ಲಿ ಬಂದಿರುವಂಥ ಉದ್ದೇಶ ಏನಪ್ಪ ಅಂತಂದರೆ, ಈಗಾಗಲೇ ನಮ್ಮ ಚಾಲಕರು ಎಲ್ಲ ಕುಂದುಕೊರತೆಗಳಲ್ಲಿ ಮುಳುಗೋಗ್ಬಿಟ್ಟಿದ್ದಾರೆ. ಆ ಆ ಆ ಸಮಯದಲ್ಲಿ ಮತ್ತೊಂದು ಹೊಸ ರೂಲ್ಸನ್ನು ನಮ್ಮ ರಾಜ್ಯ ಸರ್ಕಾರದವರು, ನಮ್ಮ RTO ಸಚಿವರಾಗಿರ್ತಕ್ಕಂಥ ರಾಮಲಿಂಗಾರೆಡ್ಡಿ ಸರ್ ಹೊಸ ಕಾನೂನು ತರ್ತಾಯಿದ್ದಾರೆ. ನಾವು ಅವರಲ್ಲಿ ಮನವಿ ಮಾಡಿಕೊಳ್ಳೋದು ಏನಪ್ಪ ಅಂತಂದರೆ, ಈಗಾಗಲೇ ನಾವು ಆಲ್ರೆಡಿ ಕಮರ್ಷಿಯಲ್ ಎಲ್ಲೋ ಬೋರ್ಡ್ ಎಲ್ಲ ಚಾಲಕರು ಸತ್ತು ಹೋಗಿದ್ದೇವೆ ಸರ್. ನಾವು ಕೋವಿಡಲ್ಲೇ ಸತ್ತು ಹೋಗಿದ್ದೇವೆ, ಇನ್ನೂ ಮೇಲ್ಗಡೆ ಬರೋಕ್ಕೆ ಆಗ್ತಾಯಿಲ್ಲ ನಮಗೆ. ಇಂಥ ಸಂದರ್ಭದಲ್ಲಿ ಮತ್ತೆ ಇದು panic button ಮತ್ತು GPS ಅನ್ನೋದಂಥ ಒಂದು ಹೊಸ ರೂಲ್ಸ್ ತಂದಿದ್ದಾರೆ. ಆ ರೂಲ್ಸನ್ನು ಹಿಂಪಡೆಯಬೇಕೆಂದು ನಾವೆಲ್ಲರೂ ನಮ್ಮ ಕಲಬುರಗಿ ಜಿಲ್ಲಾ ಚಾಲಕ ಸಂಘದ ಎಲ್ಲ ಚಾಲಕ ಸಂಘಟನೆಗಳು ಬಂದಿದ್ದಾರೆ. ಇಲ್ಲಿ ನಾವೆಲ್ಲರೂ ಸೇರ್ಕೊಂಡು ಅವರೆಲ್ಲ ಮನವಿ ಮಾಡ್ತಾಯಿದ್ದೇವೆ ಸರ್, ದಯಮಾಡಿ ಕಮರ್ಷಿಯಲ್ ವೆಹಿಕಲ್ ಚಾಲಕರನ್ನು ನಾವು ಸಾಯಿಸಬೇಡಿ ಸರ್, ದಯಮಾಡಿ. ಈಗಾಗಲೇ ನಾವು ಸತ್ತು ಹೋಗಿದ್ದೇವೆ, ನಮ್ಮ ಮೇಲೆ ಮತ್ತೆ ಪದೇ ಪದೇ ಭಾರಗಳನ್ನು ಹಾಕೋಕ್ಕೆ ಹೋಗಬೇಡಿ. ಯಾಕಂತಂದರೆ ನಾವು ಕೋವಿಡಲ್ಲಿ ಈಗ ಆಲ್ರೆಡಿ ನಮಗಲ್ಲಿ panic button ತಂದಿರೋ ಶಕ್ತಿ ಯೋಜನೆಯಿಂದಲೇ ನಾವು ಆಲ್ರೆಡಿ ಅರ್ಧ ಸತ್ತೋಗಿದ್ದೇವೆ ಸರ್. ಬಿಸ್ನೆಸ್ ಇಲ್ಲ ನಮಗೆ, ಏನು ಯಾವುದೇ ಥರದ ಬಿಸ್ನೆಸ್ಗಳಿಲ್ಲ. ಶಕ್ತಿ ಯೋಜನೆ ಮತ್ತು ಕೋವಿಡಲ್ಲಿ ನಾವು ಆಮೇಲೆ ರೋಡ್ ಟ್ಯಾಕ್ಸ್ ಹೆಚ್ಚಿಗೆ ಆಗಿದೆ. FC ಮಾಡೋದಕ್ಕೆ ಹೋದಾಗ ಮತ್ತು ಅದ್ರ ಚಾರ್ಜ್ ಕೂಡ ಜಾಸ್ತಿ ಮಾಡಿದ್ದಾರೆ. FCಗೆ ಹೋದಾಗ ಈಗ ಮತ್ತೆ panic button ಮತ್ತು ನೀವು GPS ಕೂಡಿಸ್ಕೊಳ್ಳೇಬೇಕು ಅಂತೇಳಿ ಕಡ್ಡಾಯವಾಗಿ ಹೇಳ್ತಾ ಇದ್ದಾರೆ. ಆಲ್ರೆಡಿ ಒಂದು 20-25 ದಿನಗಳಾಯಿತು, ಯಾವುದೇ FCಗಳು ಆಗ್ತಾಯಿಲ್ಲ ಕಲಬುರಗಿ ಜಿಲ್ಲೆಯಲ್ಲಿ. ಆ FCಗಳು ಆಗದಂಥ ಗಾಡಿಗಳು ಮನೆಯಲ್ಲೇ ಕೂತ್ಕೊಂಡು ಕೇಸಿಂದ ಅವರು ದಿನಾಲು ದಿನನಿತ್ಯ 1000 2000 ದುಡ್ಡು ಗಳಿಸುವಂಥ ಚಾಲಕರು ಇವತ್ತು ಮನೆ ಹತ್ರನೇ ಇಟ್ಟುಕೊಂಡು ಕೇಸಿಂದ ಅವ್ರ ಕುಟುಂಬಗಳಿಗೆ ಈಗ 25 ದಿವಸದಿಂದ ಏನೂ ಇಲ್ಲ ಸರ್. ಅವರಿಗೆ 25 ದಿವಸದಿಂದ ಮನೆಗಳು FC ಮುಗಿದಂಥ ವಾಹನಗಳಲ್ಲಿ ಎಲ್ಲರನ್ನು ಮನೆ ಹತ್ರ ಇಟ್ಕೊಂಡೇ ಕೂತ್ಕೊಂಡಿದ್ದಾರೆ. ಅವರಿಗೆ ಅವರ ಉಪಜೀವನ ನಡೆಯೋದು ಹೆಂಗೆ ಸರ್? ನೀವು ಕಾನೂನು ಮೇಲೆ ಕಾನೂನುಗಳು ಹೊಸ ಹೊಸವು ಕಮರ್ಷಿಯಲ್ ಟ್ಯಾಕ್ಸಿ ವಾಹನ ಚಾಲಕರ ಮೇಲೇ ಯಾಕೆ ದಬ್ಬಾಳಿಕೆ ಮಾಡ್ತೀರಿ ಸರ್ಕಾರ ಅಂತ ನಾವು ಕೇಳ್ಕೊಳ್ತಿದ್ದೀವಿ ಸರ್. ನಮ್ಮಿಂದ ನಿಮಗೆ ಸರ್ಕಾರಕ್ಕೆ ದುನಿಯಾದೇ ಬೆನಿಫಿಟ್ ಇದೆ ಸರ್, ಆದ ಭಾಳಷ್ಟು ಸಹ ಬೆನಿಫಿಟ್ಸ್ಗಳಿವೆ. ಆದರೆ ನಿಮ್ಮ ಸರ್ಕಾರದಿಂದ ನಮ್ಮ ಚಾಲಕರಿಗೆ ಯಾವ ಬೆನಿಫಿಟ್ ಕೊಟ್ಟಿದ್ದಾರೆ ಅಂತ ನಾವು ಕೇಳ್ತೀವಿ ಸರ್. ನಾವು ಸರ್ಕಾರಕ್ಕೆ ಒಂದು ಮನವಿ ಕೇಳ್ತೀವಿ. ಇಲ್ಲಿವರೆಗೂ ಟ್ಯಾಕ್ಸಿ ಚಾಲಕರಿಗೆ ಯಾವುದೇ ಥರದ ಗೌರ್ಮೆಂಟ್ ಸವಲತ್ತುಗಳು ಸಿಕ್ಕಿಲ್ಲ. ನಮಗೆ ಏನಾದರೂ ಗೌರ್ಮೆಂಟ್ ಕಡೆಯಿಂದ ಸಿಗುವಂಥ ಯೋಜನೆಗಳನ್ನು ಮಾಡಿ, ಆ ನಂತರ ಬೇಕಾದರೆ ನೀವು ಹೊಸ ಹೊಸ ಕಾನೂನುಗಳನ್ನು ಮೇಲೆ ತಂದರೆ ನಮಗೂ ಕೂಡ ಸಂತೋಷ. ಇನ್ನು GPS panic button ಮಾಡಿರೋದು ಯಾವುದೇ ಥರದ ತಪ್ಪು ಅಂತ ಹೇಳ್ತಾ ಇಲ್ಲ, ಒಳ್ಳೆಯದೇ ಇದೆ ಅದು, ನಮಗೆ ಒಳ್ಳೆಯದೇ ಯೋಜನೆ, ನಮಗೆ ಉಪಯೋಗವಾಗುವಂಥದ್ದಿದೆ. ಆದರೆ ಇಂಥ ಸಂದರ್ಭದಲ್ಲಿ ಈ ಯೋಜನೆಗಳನ್ನು ತರೋದು ತಪ್ಪು ಅಂತ ನನಗೆ ಅನಿಸ್ತಾ ಇದೆ ಸರ್. ಯಾಕಂತಂದರೆ ಈಗಾಗಲೇ ನಾವು ಕೋವಿಡಲ್ಲಿತ್ತು, ಕೋವಿಡ್ ಆದಮೇಲೆ ಮತ್ತೆ ಈಗ HSRP number plate ಅಂದರು. ಆ HSRP number plate ನಾವು ಹಾಕೋದಕ್ಕೆ ಹೇಳೋದಕ್ಕೆ ಭಾಳ ಈಸಿ ಇದೆ. ಒಂದು ದಿವಸ ನಾವು ಗಳಿಸುವಂಥ ಒಂದು 1000 ರೂಪಾಯಿ HSRP number ಪ್ಲೇಟ್ಗೆ ಇಡ್ಬೇಕು ನಾವೀಗ. ಅದಾದ್ಮೇಲೆ FC ಹೇಳಿದ್ರೆ FC ಆದ್ಮೇಲೆ ರಿಫ್ಲೆಕ್ಟಿವ್ ಆಲ್ರೆಡಿ ಬಂದಾಗಿದೆ. RTO ಅದೇ ನಮ್ಮಲ್ಲಿ ನಮ್ಮ ಗುಲ್ಬರ್ಗದಲ್ಲಿ ಬಂದಾಗಿಲ್ಲ. ಸಣ್ಣ ವೆಹಿಕಲ್ದವ್ರು 4+1 ವೆಹಿಕಲ್ದವ್ರು ಹೋದ್ರು ಕೂಡ ಅವ್ರ ಹತ್ರ 1200 800 ರೂಪಾಯಿ ರೊಕ್ಕ ದುಡ್ಡು ತೊಗೋತಾ ಇದ್ದಾರೆ. ಯಾಕಂದರೆ ಆಲ್ರೆಡಿ 4+1 ವೆಹಿಕಲ್ ರಿಫ್ಲೆಕ್ಟಿವ್ ಹಚ್ಚುವಂಥದ್ದು ಇಲ್ಲ ಅಂತೇಳಿ ಸರ್ಕಾರ ಆದೇಶ ಆಗಿದೆ. ಆದರೂ ಕೂಡ ಇಲ್ಲಿ ಕೇಳ್ತಾ ಇಲ್ಲ. ಇದೇ ರೀತಿ ನಮ್ಮ ಮೇಲೆ ಚಾಲಕರ ಮೇಲೆ ದಬ್ಬಾಳಿಕೆ ಮಾಡಬಾರ್ದು ಎಂಬುದನ್ನು ನಾವು ಕಲಬುರಗಿ ಜಿಲ್ಲಾ ಚಾಲಕರ ಸಂಘದ ವತಿಯಿಂದ ಎಲ್ಲ ಚಾಲಕರುಗಳು ಸೇರಿಕೊಂಡು ನಾವು ಸರ್ಕಾರಕ್ಕೆ ಮನವಿ ಮಾಡ್ತಾ ಇದ್ದೇವೆ ಸರ್.
ನಮಸ್ಕಾರ. ನಾವು ಇವತ್ತು ಕಲಬುರಗಿ ಜಿಲ್ಲೆಯಿಂದ ಎಲ್ಲ ಚಾಲಕರು, ಎಲ್ಲ ಸಂಘಟನೆಯವರು ಸೇರಿಕೊಂಡು ಸರ್ಕಾರದ ವಿರುದ್ಧ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿರೋ ವಿಶೇಷತೆ ಏನಪ್ಪ ಅಂದರೆ, ಸರ್ಕಾರ ಪ್ಯಾನಿಕ್ ಬಟನ್ನು ಮತ್ತು GPRS ಅಳವಡಿಸ್ಕೊಳ್ಬೇಕು ಅಂತೇಳಿ ಕಿಸಿಂದ ಹೇಳಿದ್ದಾರೆ. 7,000 ರೂಪಾಯಿ ಹಿಡ್ಕೊಂಡು 18,000 ರೂಪಾಯಿ ತನಕ ಅದನ್ನು ಚಾರ್ಜ್ ಮಾಡ್ತಾಯಿದ್ದಾರೆ. ಅದ್ರ ಒರಿಜಿನಾಲಿಟಿ ರೇಟ್ ಎಷ್ಟು ಗೊತ್ತಿಲ್ಲ, ಅದ್ರದ್ದು ನಮಗೆ ಅವಶ್ಯಕತೆಯೂ ಏನಿದೆ ಅಂತ ನಮ್ಗೆ ಅರ್ಥ ಆಗ್ತಾ ಇಲ್ಲ ಅದರ್ಲಿಂತ. ಆದರೆ ದಿನ ದಿನ ಇವಾಗ ಕೋವಿಡ್ನಿಂದ ನಾವು ಸಾಕಷ್ಟು ನೊಂದು ಹೋಗಿದ್ದೀವಿ. ಅದು ಆದ ನಂತರ ಕರ್ನಾಟಕ ರಾಜ್ಯ ಸರ್ಕಾರ ಉಚಿತ ಬಸ್ಸನ್ನು ಮಾಡಿ ನಮ್ಮನ್ನು ಮತ್ತೆ ನೆಲಕ್ಕೆ ಹಾಕಿದ್ದಾರೆ. ಅದು ಆದ ನಂತರ ಮತ್ತೆ ಡೀಸೆಲನ್ನು ಏರಿಸಿ ನಮ್ಮನ್ನು ಮತ್ತೆ ನೆಲಕ್ಕೆ ಹಾಕಿದ್ದಾರೆ. ಈಗ ಅದ್ರ ಜೊತೆಯಲ್ಲಿ GPR ಇದು HSRP number ಪ್ಲೇಟಿಂದ ಮತ್ತೆ ಅದೊಂದು ಸಾವಿರ ಸಾವಿರ ರೂಪಾಯಿ ಕಳ್ಕೊಂಡಿದ್ದೀವಿ. ಈಗ ಅದ್ರ ಜೊತೆಯಲ್ಲಿ ಮತ್ತೆ ಪ್ಯಾನಿಕ್ ಬಟನ್ನು ಹಾಗೂ GPRS ಅಂತಂದರೆ ನಾವು ಚಾಲಕರು ಏನು ಗಾಡಿ ನಡೆಸ್ಬೇಕಾ ಬೇಡ ಅನ್ನೋದು ನಮ್ಗೆ ಅರ್ಥ ಆಗ್ತಾ ಇಲ್ಲ. ಕೇಂದ್ರ ಸರ್ಕಾರ ಹಾಗೂ ರಾಜ್ಯ ಸರ್ಕಾರ ಎರಡೂ ಸೇರಿ ಈ ಭಾರತ ದೇಶದಲ್ಲಿ ಡ್ರೈವರ್ ಮುಕ್ತ ಮಾಡ್ಬೇಕು ಅನ್ಕೋತಾ ಇದ್ದಾರೆ ಅಂತ ನನಗೆ ಅನಿಸ್ತಾ ಇದೆ. ಈ ರೀತಿ ಪದೇ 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 ಡ್ರೈವರ್ಗಳ ಮೇಲೆ ಮಲ್ತಾಯಿ ಧೋರಣೆಯನ್ನು ತೋರ್ತಾ ಇದೆ ಕೇಂದ್ರ ಸರ್ಕಾರ ಹಾಗೂ ರಾಜ್ಯ ಸರ್ಕಾರ. ಈ ಕಾರಣ ಏನು ಅಂತ ಅರ್ಥ ಆಗ್ತಾ ಇಲ್ಲ ನಮಗೆ. ಭಾರತ ದೇಶದಲ್ಲಿ ರೈತರು ಅನ್ನ ಕೊಡ್ತಾರೆ, ಡ್ರೈವರ್ಗಳು ಏನಪ್ಪ ಅಂದ್ರೆ ಧನ ಕೊಡ್ತಾರೆ ಸರ್ಕಾರಕ್ಕೆ. ಸರ್ಕಾರದಲ್ಲಿ ಒಂದು ವೇಳೆ ಈಗ ಭಾರತ ದೇಶದಲ್ಲಿ ಇವರಿಬ್ಬರು ಏನು ಮಾಡಲಿಲ್ಲ ಅಂದ್ರೆ ಇಡೀ ಭಾರತ ದೇಶನೇ ಅಲ್ಲೋಲ ಕಲ್ಲೋಲ ಆಗುವಂಥ ಪರಿಸ್ಥಿತಿ ಇದೆ. ಅಂಥದ್ರಲ್ಲಿ ಏನಪ್ಪ ಅಂದ್ರೆ ಸರ್ಕಾರ ಪದೇ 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 ಏನಪ್ಪ ಅಂದ್ರೆ ಚಾಲಕರ ಮೇಲೆ ಇಂಥ ಅನ್ಯಾಯವನ್ನು ತೋರ್ತಾ ಇದ್ದಾರೆ. ಸೊ ದಯವಿಟ್ಟು ನಾವು ಒಂದು ಮನವಿಯನ್ನು ಮಾಡ್ತಾ ಇದ್ದೀವಿ ಈ ಮಾಧ್ಯಮದವ್ರ ಮುಖಾಂತರ, ಈ ಪ್ಯಾನಿಕ್ ಬಟನ್ GPRS ಅನ್ನು ರದ್ದುಗೊಳಿಸಬೇಕು. ಒಂದು ವೇಳೆ ರದ್ದುಗೊಳಿಸದೇ ಇದ್ದಲ್ಲಿ ಮುಂದಿನ ದಿನದಲ್ಲಿ ಇಡೀ ಕರ್ನಾಟಕ ರಾಜ್ಯದಲ್ಲಿ ಎಲ್ಲ ಕಡೆ ವಾಹನಗಳನ್ನು ತಡೆ ಹಿಡಿದು ನಾವು ಹೋರಾಟವನ್ನು ಹಮ್ಮಿಕೊಳ್ತೇವೆ ಅಂತೇಳಿ ಸರ್ಕಾರಕ್ಕೆ ನೇರ ಎಚ್ಚರಿಕೆಯನ್ನು ನೀಡ್ತಾ ಇದ್ದೀವಿ.
ಬಟನ್ ಹಾಗೂ GPS ಬಂದ್ ಆಗಲೇಬೇಕು. ಪ್ಯಾನಿಕ್ ಬಟನ್ ಹಾಗೂ GPS ಬಂದ್ ಆಗಲೇಬೇಕು. ಸರ್ಕಾರಂತೆ ಸರ್ಕಾರ, ಸರ್ಕಾರಂತೆ ಸರ್ಕಾರ, ಬೇಕೇ ಬೇಕು, ಬೇಕೇ ಬೇಕು.